ಹುಟ್ಟುವಾಗ ತರಲಿಲ್ಲ, ಹೋಗುವಾಗ ಒಯ್ಯಲಾರೆ, ಸುಟ್ಟು ಸುಟ್ಟು ಸುಣ್ಣದರಳಾಯಿತು, ಸುಟ್ಟು ಸುಟ್ಟು ಸುಣ್ಣದರಳಾಯಿತು ದೇಹವು. ಕಷ್ಟವನ್ನು ಬಿಡಿಸೋ ಸೃಷ್ಟಿ ಒಡೆಯ, ಕಷ್ಟವನ್ನು ಬಿಡಿಸೋ ಸೃಷ್ಟಿ ಒಡೆಯ, ಕಷ್ಟವನ್ನು ಬಿಡಿಸೋ ಸೃಷ್ಟಿ ಒಡೆಯ. ಎಷ್ಟು ಚಂದ ಅಲ್ಲ? ಮತ್ತು ನಮ್ಮ ಇವೆಲ್ಲ ಹಿಂದಿನ ಜಾನಪದ ಗೀತೆಗಳು, ವಚನಗಳು, ಮತ್ತು ಆಮೇಲೆ ಗಾದೆ ಮಾತುಗಳು ಎಷ್ಟು ಅದ್ಭುತ ಅಲ್ಲ? ಅವೆಲ್ಲ ಬಿಟ್ಟೀವಿ, ಮೊಬೈಲ್ ತಿಕ್ಕೋದು ಕಲ್ತೇವಿ, ಏನು ಹೇಳೋಂಗಿಲ್ಲ. ಎಸ್, ಓಕೆ, ಇರಲಿ. ಎಲ್ಲಾದರೂ ಈ ಪ್ರಪಂಚದಲ್ಲಿ ಜೀವಿಸ್ತಿದ್ದೀವಲ್ಲ, ಎಲ್ಲನೂ ಒಪ್ಕೊಂಡು ಒಪ್ಕೊಂಡು ನಮಗೆ ಏನು ಬೇಕು ಅದನ್ನು ಮಾಡ್ತಾ ಹೋಗೋಣ. ಕಲಿಯುಗ ಇದೆ ಅಂದ ತಕ್ಷಣ ಕಲಿಯುಗ ಅಂತ ಕಲಿಯುಗ ನಾವು ಯಾವುದು ಕಲಿಯುಗ ಅಂತ ನಾವು ಕಲಿಯುಗದಾಗ ಇರೋದು ಬೇಡ. ದ್ವಾಪರ ಯುಗ, ಸತ್ಯಯುಗನ ನಾವು ಸ್ಟಾರ್ಟ್ ಮಾಡೋಣ, ಅದ್ರಾಗೇನು. ಎಸ್.